ಇದಾದ್ರೆ ಲಾಯರ್ ಅಂತ ಹೇಳ್ಬಿಟ್ಟು ನಮ್ಮ ರಾಜು ಅವರು ಇದ್ದಾರೆ, ಇನ್ನ ಮತ್ತೆ ನಮ್ಮ ಹುಡುಗರು ಒಂದ್ ಎರಡ್ ಮೂರು ಜನ ಇದ್ದಾರೆ, ಅವ್ರ ಅಡ್ರೆಸ್ಗಳು ಕೊಡ್ತೀವಿ. ಆ ಆಫೀಸ್ ಮಾಡಿದ್ವಿ, ದಯಮಾಡಿ ಅದಕ್ಕೆ ಮಾಡಿ. ನನ್ನ ಆಫೀಸಲ್ಲಿ ಮುಚ್ಕೊಂಡು ಹೋಗಿಲ್ಲ ನಾನು. ಅಂದ್ರೆ ನಾನಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಂದ್ರೆ ಹತ್ತುವರೆ ಹನ್ನೊಂದು ಗಂಟೆವರೆಗೂ ನಾನಲ್ಲಿ ನಮ್ದು ನಮ್ ಕೆಲ್ಸಗಳನ್ನು ಮಾಡ್ಬೇಕು. ನಾನು ಯಾವ್ದೋ ದುಡ್ಡು ಬರ್ತದೆ ಅಲ್ಲಿಂದ ರಾಜಕಾರಣ ಮಾಡ್ಬೋದು ಅಂತ ಬಂದಿಲ್ಲ ನಾನು. ನಾನು ಕೆಲಸನೂ ಮಾಡ್ಕೋಬೇಕು, ರಾಜಕಾರಣನೂ ಮಾಡ್ಬೇಕು. ಆ ಉದ್ದೇಶದಿಂದ ನಾನು ಅಲ್ಲೇ ಆಫೀಸ್ ಮಾಡಿದ್ದೀನಿ. ಆಫೀಸ್ ಮಾಡಿ ಏನೇ ಕಷ್ಟ ಸುಖಗಳಿದ್ರು ಅಲ್ಲಿಗೆ ಬರ್ತಾರೆ, ಅದು ನಡ್ಕೊಂಡು ಹೋಗ್ತಾ ಇದೆ. ನಾನೇನು ಊರ್ ಬಿಟ್ಟು ಹೋಗಿಲ್ಲ, ನನಗೆ ಇಲ್ಲಿ ಮನೆ ಇರೋದಿಲ್ಲ ಒಂದೇಯ, ಅದರಿಂದ ನಾನು ಊರ್ ಬಿಟ್ಟು ಹೋಗಿಲ್ಲ. ದಯಮಾಡಿ ನೀವೆಲ್ಲ ತಿಳ್ಕೊಂಡಿದ್ದೀರಿ, ಎಲ್ಲ ಗೊತ್ತಿದೆ ಅರಕಲಗೂಡು ತಾಲೂಕಲ್ಲಿ ಯಾವ ಫ್ಯಾಮಿಲಿ ಏನು ಏನ್ ಮಾಡ್ತಾ ಇದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ನಾವೇ ಕಣ್ಣು ಮುಚ್ಚಿ ಮಾಡ್ತಾ ಇಲ್ಲ. ಅದರಿಂದ ನೀವು ನಮ್ಮ ಸಹಕಾರ ಇರ್ಲಿ. ನಿಮ್ಮ ಅಭಿಪ್ರಾಯ ಎಲ್ಲ ಕೇಳಿದ್ವಿ ನಾವು. ಮುಂದಿನ ದಿನಗಳಲ್ಲಿ ಅದ್ರ ಪ್ರಕಾರ ನಾನು ನಡ್ಕೋತೀನಿ. ನಾವು ಯಾವುದೇ ಆಸೆ ಇಲ್ಲ ನಮ್ಗೆ, ನಿಮ್ ಸೇವೆ ಬಿಟ್ಟರೆ ನಮ್ಗೆ ಯಾವ್ದು ಆಸೆ ಇಲ್ಲ. ಒಟ್ಟು ಅಭಿವೃದ್ಧಿ ಮಾಡ್ಬೇಕು ಮುಂದಿನ ದಿನ- ದಿನಗಳಲ್ಲಿ. ಈ ತಾಲೂಕಲ್ಲಿ ನಾವು ಎಲ್ಲೇ ಹೋಗಿ, ನಾನು ಹೋಟ್ಲಿಗೆ ಎಲ್ಲಿ ನಾನು ಸುಮಾರು ಒಂದು ಐ- ಸು- ಸುಮಾರು ಮ- ಇದಕ್ಕೆ ಹೋಗಿದ್ದೀವಿ, ಇದಕ್ಕೆ ಹೋಟ್ಲ್ಗಳಿಗೆ. ಅಲ್ಲಿ ಹೋದಾಗೆಲ್ಲ ಅಣ್ಣ ನೀವು ಗೆದ್ದಿದ್ರಿ ಎಷ್ಟು ಚೆನ್ನಾಗಿತ್ತಣ್ಣ, ನಾವೆಲ್ಲ ಈಗ ಬಂದಿದ್ದೀವಿ ಕಣ್ಣ ಅಂತ ಹೇಳಿ ಅಲ್ಲಿ ಆ ಸಪ್ಲೈಯರ್ ಆಗಿರ್ಬೋದು ಅವರೆಲ್ಲ ಬಂದು ಕೂತ್ಕೊಂಡು ಆ ಊಟ ಆಗುವವರೆಗೂ ಅವರೆಲ್ಲ ಕೇಳಿಸ್ಕೊಂಡ ವಾಪಸ್ ಹೋಗ್ತಾರೆ. ಅಂತ ಸ್ಟೇಜ್ ಆಗಿದೆ. ನಮ್ಮ ತಾಲೂಕಿನವ್ರು ಕಡಿಮೆ ಅಂತಂದ್ರು ಸಾವಿರಾರು ಜನ ಹೊರಗಡೆ ಮ- ನೀವ್ ಏನ್ ಮಾಡ್ತೀರಪ್ಪ ಹೋಗಿ ಅಲ್ಲಿ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಅಣ್ಣ ಹದಿನೈದು ದಿವಸ ಇಪ್ಪತ್ತು ದಿವಸಕ್ಕೆ ಒಂದ್ಸರಿ ಊರಿಗೆ ಹೋಗಿ ಅಲ್ಲಿಂದ ಬಂದು ಇಲ್ಲೇ ಇರ್ತೀವಿ ಕಣ ಅಂತ ಹೇಳ್ತಾರೆ. ಅಂತಾರೆ ಎಲ್ಲರಿಗೂ ಗುರುತಿಸಿ ಇಲ್ಲಿ ಏನಾದ್ರು ಒಂದು ಮ- ಅಭಿವೃದ್ಧಿ ಮಾಡ್ಬೇಕು ಅನ್ನೋದು ಉದ್ದೇಶ ಇದೆ. ಮುಂದಿನ ದಿನಗಳಲ್ಲಿ ನಾವು ಈಗ ಒಂದು ಡೈರಿ ಮಾಡಿದೀವಿ. ಡೈರಿಯಿಂದ ಒಂದು ಒಂದು ಅಲ್ಲಿಂದ ಪರ್ಚೇಸ್ ಮಾಡುವಂತ ಒಂದು ಮಾರ್ಕೆಟ್ ನ ಓಪನ್ ಮಾಡ್ಬೇಕು ಅಂತ ಮಾಡಿದ್ದೀನಿ. ಅಂದ್ರೆ ಜನಗೆ ರೈತರುಗಳಿಂದ ಪರ್ಚೇಸ್ ಮಾಡಿ ಅವರಿಗೆ ದುಡ್ಡು ಸಿಗ್ಬೇಕು. ಕಡಿಮೆ ಅಂತಂದ್ರು ತಿಂಗಳಲ್ಲಿ ಒಂದೂವರೆಯಿಂದ ಎರಡು ಕೋಟಿ ದುಡ್ಡು ಸಿಗೋಂತ ಒಂದು ಮಾರುಕಟ್ಟೆನ ರೆಡಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಒಂದು ವ್ಯವಸ್ಥೆ ಇದೆ. ಅದನ್ನು ಸಹ ಮುಂದಿನ ದಿನಗಳಲ್ಲಿ ರೆಡಿ ಆಗಿದೆ, ಮಾಡ್ಬೇಕು ಅದನ್ನ, ಅದನ್ನು ಸಹ ಮಾಡ್ತೀವಿ. ಹಾಗೇನೆ ಹಾಲು ಉತ್ಪಾದ ಹಾಲು ಉತ್ಪಾದನೆ ಮಾಡಕ್ಕೆ ಅದನ್ನ ಈ ಫ್ಯಾಕ್ಟ್ರಿನೂ ಸಹ ರೆಡಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಅದನ್ನು ಕೆಲವನ್ನ ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಅದನ್ನು ಓಪನ್ ಮಾಡ್ತೀವಿ. ನಾವೇನು ನಾವೇನು ಮಾಡ್ಬೇಕು ಅಂತ ಇಲ್ಲ, ಅದ್ರಲ್ಲಿ ಬಂದದ್ ಮಾತ್ರ ನಾವು ತಗೋಬೇಕು. ಇಲ್ಲೇ ಉದ್ಯೋಗ ಸಿಗಂತ ಒಂದು ಕಾರ್ಯಕ್ರಮವನ್ನ ಈ ತಾಲೂಕಲ್ಲಿ ಮಾಡ್ಬೇಕು ಅಂತ ನನ್ನ ದೃಷ್ಟಿ ಇದೆ. ದಯಮಾಡಿ ಎಲ್ಲ ಸಹಕಾರ ಮಾಡಿ ಮುಂದಿನ ದಿನಗಳಲ್ಲಿ ಮಾಡೋಣ. ನಾವ್ ಯಾವ ದುಡ್ಡನ್ನು ಅವಕ ಇದ್ ಮಾಡ್ಕೊಂಡ್ ಬಂದಿಲ್ಲ. ನಾವು ನಾವೇನು ಗಳಿಸಿದ್ವ ದುಡ್ಡಲ್ಲೇ ನಾವು ಮಾಡ್ಕೊಂಡ್ ಬರ್ತಾ ಇದ್ವಿ ಬಿಟ್ರೆ ಯಾವ್ದೋ ರಿಯಲ್ ಎಸ್ಟೇಟೋ ಇನ್ನು ಬೇರೆ ಕಡೆಯಿಂದ ರಾಜಕಾರಣದಿಂದ ಮಾಡಿರೋ ದುಡ್ಡಲ್ಲಿ ಬಂದಿಲ್ಲ. ದಯಮಾಡಿ ನೀವೆಲ್ಲ ಸಹಕಾರ ಮಾಡ್ರೆ ಮುಂದಿನ ದಿನಗಳಲ್ಲಿ ನೀವು ಏನು ಒಂದು ಆಶ್ವಾಸನೆ ಕೊಡ್ತೀರಿ ಅದರಂತೆ ನಡ್ಕೊಂಡು ಹೋಗ್ತೀನಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ನಮ್ಗೆ ಎಷ್ಟೊಂದು ಸಹಕಾರ ಮಾಡಿದ್ದೀರಿ, ನಿಮ್ಗೆಲ್ಲರಿಗೂ ನಾನು ಚಿರಋಣಿ. ನಮ್ಮ ಕುಟುಂಬ ನಾವು ನಿಮ್ಗೆ ಚಿರಋಣಿಯಾಗಿ ಇರ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಿಮಗೆ ನಾನು ಆಶಿಸ್ತಾ ಇದ್ದೀನಿ.